Hi friends, welcome back to the channel. ನಿಫ್ಟಿದು five minute time frame ಆಗುತ್ತೆ. ಮಾರ್ಕೆಟ್ ಜಸ್ಟ್ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಫ್ಲಾಟ್ ಓಪನ್ ಆಗುತ್ತೆ. ಮಾರ್ಕೆಟ್ ಏನಾಗುತ್ತೆ, ಇದರ ಒಂದು ರೆಡ್ ಕ್ಯಾಂಡಲ್ ಬೇರಿಸ್ ಕ್ಯಾಂಡಲ್ ಇದೆ. ನಡುವೆ ಫೈವ್ ಈ five E M A cross ಆಗಿದೆ. ಇಲ್ಲೇ ನಾನು ಎಂಟ್ರಿ ತೊಗೊಂಡಿದ್ದೀನಿ ಫೈವ್ ಎಮ್ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ. ಅಂದರೆ ಸ್ವಲ್ಪ ಕನ್ಸಾಲ್ಟೇಷನ್ ಆಗ್ತಾ ಇದೆ ಮಾರ್ಕೆಟಲ್ಲಿ. ಸೊ ಡಿಸಿಷನ್ ಪ್ಲ್ಯಾನ್ ಮಾಡ್ತಾ ಇದೆ, ಮೇಲೆ ಹೋಗಬೇಕಾ ಕೆಳಗಡೆ ಹೋಗಬೇಕಂತ. ಜೊತೆಗೆ ನಮಗೆ ಫಾಲ್ ಆಗಿ ಮೊಮೆಂಟಮ್ ಬಂದರೆ ಈ ಎಸ್ಟರ್ಡೇ ರೆಸಿಸ್ಟೆನ್ಸ್ ಇದೆಯಲ್ಲ, ಸೊ ಇಲ್ಲಿ ಸ್ಟಾಪ್ ಲಾಸ್ಗಳಿರುತ್ತೆ. ಯಾಕಂದರೆ ಆಲ್ಮೋಸ್ಟ್ ಇಲ್ಲಿ ತುಂಬಾ ಕನ್ಸಲ್ಟೇಷನ್ ಆಗಿದೆ ಮಾರ್ಕೆಟು. ಅಷ್ಟು ಈಸಿಯಾಗಿ ಇದನ್ನು ಬ್ರೇಕ್ ಆಗಲ್ಲ. ಸಪೋಸ್ ಏನಾದರೂ ಬ್ರೇಕ್ ಆಯಿತು ಅಂತಂದರೆ ಫ್ಲೋನಲ್ಲಿ ನಮಗೆ ಟಾರ್ಗೆಟ್ ಬರುತ್ತೆ ಅಂತ ನಾನು ಡೌನ್ ಸೈಡ್ಗೆ ಎಂಟ್ರಿನ ತೊಗೊಂಡಿರ್ತೀನಿ. Twenty five thousand six hundred put ಪ್ರೀಮಿಯಮನ್ನು choice ಮಾಡಿದ್ದೀನಿ. ಸ್ಟಾಪ್ ಲಾಸ್ ಇರುತ್ತೆ twenty one points, twenty points stop loss ಇರುತ್ತೆ. ಫೋರ್ಟಿ ಪಾಯಿಂಟ್ಸು ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ಲಾಟಿಂದ ಎಂಟ್ರಿ ತೊಗೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನನಗೆ ಇಲ್ಲಿ ಒಂದು ಟ್ರೆಂಡ್ ಲೈನ್ ಇದೆ. ಓಕೆ, ಅದನ್ನು ಕೆಳಗಡೆ ಬಂದು ಕ್ರಾಸ್ ಆಗಿ ಬ್ರೇಕ್ ಆಯಿತು ಅಂತಂದರೆ ಮಾರ್ಕೆಟು ಡೌನ್ ಸೈಡ್ಗೆ ಫಾಲ್ ಆಗೋ ಚಾನ್ಸಸ್ ಇದೆ. ಸಪೋಸ್ ಏನಾದರೂ ಮಾರ್ಕೆಟು ಬೈಯಿಂಗ್ ಇತ್ತು ಅಂತಂದರೆ, ಅಂದರೆ ಎಸ್ಟರ್ಡೇ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಬೈಯಿಂಗ್ ಬಂತು, ಸೊ ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆ, ಮತ್ತು ಬೈ ಆಗೋ ಚಾನ್ಸಸ್ ಇತ್ತು ಅಂತಂದರೆ ನಮ್ಮ ಎಸ್ ಎಲ್ ಹಿಟ್ ಆಗೋ ಚಾನ್ಸಸ್ ಇರುತ್ತೆ ಮಾರ್ಕೆಟ್ನಲ್ಲಿ. ಮತ್ತು ಬೈಯಿಂಗ್ ಬಂದರೆ ನಾನು ಇಲ್ಲಿ ಸೆಲ್ಲಿಂಗ್ ಕಡೆ ಸೈಡನ್ನು ಟ್ರೇಡನ್ನು ಹುಡುಕ್ತಾ ಇದ್ದೇನೆ. ಅಂದರೆ ಸೆಲ್ಲಿಂಗ್ ಸೈಡ್ಗೆ ಇಲ್ಲಿಂದ ಫಾಲ್ ಆಗಬೇಕು ಮಾರ್ಕೆಟ್ ನನಗೆ, ಅಂದರೆ ನನಗೆ ಒನ್ ಇಷ್ಟು ಟು ಬರುತ್ತೆ ಟಾರ್ಗೆಟು. ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇದೆ. ಅಂದರೆ ಸ್ಟ್ರಾಟಜಿ ಏನಪ್ಪ ಅಂತಂದರೆ five M A ProMax strategy. ಈ ಥರ ಫೈವ್ ಎಮ್ ಎ ಈ ಥರ ಮದರ್ ಕ್ಯಾಂಡಲ್ಗೆ ಫೈವ್ ಎಮ್ ಎ ಕ್ರಾಸ್ ಆಯಿತು. ಕ್ರಾಸ್ ಆಗಿ ಸ್ವಲ್ಪ ರಿಟ್ರೇಸಿಗೆ ಬಂದಾಗ ಎಂಟ್ರಿ ತೊಗೊಂಡಿದ್ದೆ. ಇಲ್ಲಿ ನೋಡ್ಬೋದು ಪ್ರೀಮಿಯಮಲ್ಲಿ ಆಲ್ಮೋಸ್ಟ್ ನಮಗೆ ಇಲ್ಲಿ seven rupees forty five rupees ಈ ಥರ ಲಾಸು ಪ್ರಾಫಿಟಲ್ಲಿ ನಡೀತಾ ಇದೆ position. So one twenty seven one hundred rupees loss ತೋರಿಸ್ತಾ ಇದೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಬ್ಯಾಂಕ್ ನಿಫ್ಟಿ ಕೂಡ ಒಂದು ಕ್ರೂಷಿಯಲ್ ಲೆವೆಲ್ ಪಾಯಿಂಟಲ್ಲಿ ಬಂದಿದೆ. ಯಾಕಂದರೆ ನೋಡ್ಬೋದು ಇಲ್ಲಿ ಒಂದು trend line, double touch trend line ಇದೆ. ಸೊ ಈ ಥರ ಟ್ರೆಂಡ್ ಲೈನ್ ಲೆವೆಲಲ್ಲಿ ಬಂದು ನಿಂತಿದೆ. ಸೊ ಈ ಟ್ರೆಂಡ್ ಲೈನ್ ಬ್ರೇಕ್ ಆದರೆ ಆಲ್ಮೋಸ್ಟು ಇಲ್ಲಿವರೆಗೂ ಬರೋ ಚಾನ್ಸಸ್ ಇದೆ ಮಾರ್ಕೆಟು ಡೌನ್ ಸೈಡ್ಗೆ. ಓಕೆ, ಸೊ ಏನಾದರೂ ಬೈಯಿಂಗ್ ಬಂದರೆ ಮೇಲ್ಗಡೆ ಹೋಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಮಾರ್ಕೆಟು ನಮ್ಮ ಸ್ಟಾಪ್ ಲಾಸ್ನ ಹಿಟ್ ಮಾಡಿ ಮೇಲ್ಗಡೆ ಹೋಗುತ್ತೆ. ಯಾರು ಕಾಲನ್ನು ಬೈ ಮಾಡಿರ್ತಾರೆ ಅವರಿಗೆ ಪ್ರಾಫಿಟನ್ನು ಕೊಡುತ್ತೆ. ಅವರು ಫ್ಯೂಚರ್ಸಲ್ಲಿ ಬಿ ಆರ್ ಬೈಯಿಂಗ್ ಪೊಸಿಷನಲ್ಲಿ ಇರ್ತಾರೆ ಅವರಿಗೆ ಪ್ರಾಫಿಟನ್ನು ಕೊಡುತ್ತೆ, ನಮಗೆ ಇಲ್ಲಿ ಲಾಸನ್ನು ಕೊಡುತ್ತೆ. ಸಪೋಸ್ ಏನಾದರೂ ಮಾರ್ಕೆಟು ಫಾಲ್ ಆಯಿತು ಅಂತಂದರೆ ನಮಗೆ ಪ್ರಾಫಿಟ್ ಆಗುತ್ತೆ, ಯಾರು ಬೈ ಮಾಡಿರ್ತಾರೆ ಅವರಿಗೆ ಲಾಸ್ ಆಗುತ್ತೆ. ಪ್ಲ್ಯಾನಿಂಗ್ ಮಾಡ್ತಾ ಇದೆ ಮಾರ್ಕೆಟು, ಡಿಸಿಷನ್ ಪ್ಲ್ಯಾನ್ ಆಗ್ತಾಯಿದೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಟೈಮಿಗೆ ಒಂಬತ್ತು ಗಂಟೆ ಐವತ್ತು ನಿಮಿಷ ಆಗಿದೆ. ಹತ್ತು ಹತ್ತೂವರೆ ಅನ್ನೋಷ್ಟರಲ್ಲಿನೇ ಗೊತ್ತಾಗ್ಬಿಡುತ್ತೆ ಯಾವ ಥರ ಡೌನ್ ಸೈಡ್ ಮೊಮೆಂಟಮ್ ಕೊಡುತ್ತಾ, ಸೊ ಅಪ್ ಸೈಡ್ ಮೊಮೆಂಟಮ್ ಕೊಡುತ್ತಾ ಅಂತ. ಎರಡು ದಿನದಿಂದ ಪೂರ್ತಿ ಸೈಡ್ ವೇ ಇದೆ ಮಾರ್ಕೆಟು. ನಿನ್ನೆ ನಾವು ಯಾವುದೇ ಯಾವುದೇ ಥರ ಟ್ರೇಡನ್ನು ತೊಗೊಂಡಿರಲ್ಲ, ಮೊನ್ನೆ ತೊಗೊಂಡಿದ್ದೆ. ಸೊ ಕಾಸ್ಟ್ಗೆ ಎಕ್ಸಿಟ್ ಆಗಿರ್ತೀನಿ. ಈ ಥರ ಒಂದು ಪೂರ್ತಿ ಈ ಬಾಕ್ಸ್ ಕಾನ್ಸೆಪ್ಟ್, ಈ ಬಾಕ್ಸಲ್ಲಿನೇ ಟ್ರೇಡ್ ಆಗ್ತಾಯಿದೆ. ಮತ್ತು ಪುನಃ ಅದೇ ಬಾಕ್ಸಿಗೆ ಬಂದು ಮಾರ್ಕೆಟ್ ನಿಂತಿದೆ. ಸೊ ಇಲ್ಲಿ ಬಾಕ್ಸ್ ಏನಾದ್ರು ಈ ಥರ ಡೌನ್ಗೆ ಸ ಬಂದು ಏನು ಮಾಡುತ್ತೆ ಅಂತಾರೆ, ಮಾರ್ಕೆಟು ಟ್ರ್ಯಾಪ್ ಮಾಡ್ತಾ ಇರುತ್ತೆ. ಯಾಕಂದರೆ ಇಲ್ಲಿ ಬಾಕ್ಸನ್ನು ನೋಡಿ ಬೈ ಮಾಡೋರು ತುಂಬ ಜನನೇ ಇರ್ತಾರೆ. ನೋಡೋಣ, ಆಲ್ಮೋಸ್ಟು ಫೋರ್ಟಿ ತ್ರೀ ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಇದೆ. ಡೌನ್ ಸೈಡಿಗೆ ಬರುತ್ತಾ ಅಪ್ ಸೈಡಿಗೆ ಬರುತ್ತಾ ಮೊಮೆಂಟಮ್ ನೋಡೋಣ. ಟ್ವೆಂಟಿ ಒನ್ ಪಾಯಿಂಟ್ಸ್ ಎಸ್ ಎಲ್ ಇದ್ದರೆ ಫೋರ್ಟಿ ತ್ರೀ ಪಾಯಿಂಟ್ಸು ಟಾರ್ಗೆಟ್ ಇದೆ. ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಡೌನ್ ಸೈಡಿಗೆ ಫಾಲ್ ಆಗುತ್ತೆ ಮಾರ್ಕೆಟು ಅಂತ. ಇಲ್ಲಿ ಈ ಥರ ಒಂದು ಟ್ರೆಂಡ್ ಲೈನ್ ಬರ್ತಾ ಇದೆ, ಜಸ್ಟ್ ನೋಡ್ಬೋದು. ಫಿಫ್ಟೀನ್ ಮಿನಿಟಲ್ಲಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಇದನ್ನು ಕ್ಯಾನ್ಸಲ್ ಮಾಡ್ತೀನಿ.
ಓಕೆ, ನಿಮಗೆ ಫಿಫ್ಟೀನ್ ಮಿನಿಟಲ್ಲಿ ನೋಡಿದರೆ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ ಮಾರ್ಕೆಟು ರಿಜೆಕ್ಷನ್ ತೊಗೊಂಡಿದೆ, ಇಲ್ಲಿಂದ ರಿಜೆಕ್ಷನ್ ಇದೆ, ಇಲ್ಲಿ ರಿಜೆಕ್ಷನ್ ಇದೆ, ಇಲ್ಲಿ ರಿಜೆಕ್ಷನ್ ಇದೆ. ಸೊ ಈ ಥರ ಕಂಟಿನ್ಯೂಸ್ ಆಗಿ ಸೇಮ್ ಟ್ರೆಂಡ್ ಲೈನ್ಗೆ ರಿಜೆಕ್ಷನ್ನ ಕೊಡ್ತಾ ಬಂದಿದೆ. ಇಲ್ಲಿ ಬ್ರೇಕ್ಔಟ್ ಆಗಿದೆ. ಓಕೆ, ಇಲ್ಲಿ ಬ್ರೇಕ್ಔಟ್ ಆಗಿದೆ. ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನಾವು ನೋಡ್ತಾ ಇರೋದು ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಸಸ್ಟೈನ್ ಆಗಿಲ್ಲ, ಈ ಥರ ಮತ್ತು ಫಾಲ್ ಆಗೋ ಥರ ಕಾಣಿಸ್ತಾ ಇದೆ ಮಾರ್ಕೆಟು. ಇಲ್ಲಿಂದ ಬೈಯಿಂಗ್ ಮೂಮೆಂಟ್ ಬಂದರೆ ನಮಗೆ ಸ್ಟಾಪ್ ಲಾಸ್ ಗ್ಯಾರಂಟಿ ಹಿಟ್ ಆಗುತ್ತೆ. ಸಪೋಸ್ ಏನಾದರೂ ಇದು ಫೇಕ್ ಬ್ರೇಕ್ಔಟ್ ಆಗಿತ್ತು ಅಂತಂದರೆ ಮಾರ್ಕೆಟ್ ಫಾಲ್ ಆಗುತ್ತೆ, ನಮಗಿಲ್ಲಿ ಪ್ರಾಫಿಟ್ ಬರುತ್ತೆ. ನೋಡೋಣ, ಎಂಟ್ರಿನ ತೊಗೊಂಡಿದ್ದೀವಿ. ಯಾವುದೇ ಥರ ನಮಗಿಲ್ಲಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಇರುತ್ತೆ. ಟ್ವೆಂಟಿ ಒನ್ ಪಾಯಿಂಟ್ಸ್ ಅಂತಂದರೆ ಆಲ್ಮೋಸ್ಟ್ ನಮಗಿಲ್ಲಿ fifteen hundred sixteen hundred this particular ಟ್ರೇಡ್ನಲ್ಲಿ risk ಇರುತ್ತೆ. ಈಗ one ninety five one ninety one ಈ ಥರ ಲಾಸನ್ನು ತೋರಿಸ್ತಾ ಇದೆ ಟ್ರೇಡು. ನೋಡೋಣ ಏನು ಆಗುತ್ತೆ ಅಂತ. ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ, ಟಾರ್ಗೆಟ್ ಹಿಟ್ ಆಗುತ್ತಾ ಅಂತ. Okay, thirty two thirty five points ಇಲ್ಲಿ ಸ್ಪಾಟಲ್ಲಿ ಬಂದರೆ ಟ್ವೆಂಟಿ ಪಾಯಿಂಟ್ಸು ನನಗೆ ಪ್ರೀಮಿಯಮಲ್ಲಿ ಬರ್ತಾ ಪ್ರೀಮಿಯಮಲ್ಲಿ ಬರ್ತಾ ಇದೆ. ನೋಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ, ಟಾರ್ಗೆಟ್ ಹಿಟ್ ಆಗುತ್ತಾ ಅಂತ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬೈಯಿಂಗ್ ಬರ್ತಾದೆ. ನಾನು ಎಕ್ಸ್ಪೆಕ್ಟ್ ಮಾಡಿದೆ. ಸೊ ಡೌನ್ ಸೈಡಿಗೆ ಬಂದರೆ ಡೌನ್ ಸೈಡಿಗೆ ಮೂಮೆಂಟ್ ಬರುತ್ತೆ, ಅಪ್ ಸೈಡಿಗೆ ಬಂದರೆ ಅಪ್ ಸೈಡಿಗೆ ಮೂಮೆಂಟ್ ಬರುತ್ತೆ ಅಂತ. ಸೊ ನಮಗಿಲ್ಲಿ ಎಸ್ ಎಲ್ ಹೊಡೆಯೋದಕ್ಕೆ ಸ್ವಲ್ಪ ಪಾಯಿಂಟ್ಸ್ ಬಾಕಿ ಇದೆ. ಒನ್ ತೌಸಂಡ್ ರುಪೀಸ್ ನಮಗೆ ಲಾಸನ್ನು ತೋರಿಸ್ತಾ ಇದೆ. ಓಕೆ, ಇಲ್ಲಿದೆ ನಮ್ಮ ಎಸ್ ಎಲ್ ಒನ್ ಜೀರೋ ಸೆವೆನ್ಗೆ. ಈಗ ಪ್ರೈಸು ಒನ್ ಒನ್ ಸಿಕ್ಸ್ಗೆ ಟ್ರೇಡ್ ಆಗ್ತಾ ಇದೆ. Nine hundred eight hundred plus ನಮಗಿಲ್ಲಿ ಲಾಸನ್ನು ತೋರಿಸ್ತಾ ಇದೆ ಪೊಸಿಷನು. ನೋಡೋಣ, ಸಪೋಸ್ ಇಲ್ಲಿಂದ ಏನಾದರೂ ಫಾಲ್ ಆಯಿತು ಅಂತಂದರೆ ನಮಗೆ ಮೂಮೆಂಟಮ್ ಬರುತ್ತೆ, ಇಲ್ಲ ಅಂತಂದರೆ ಸೊ ಅಪ್ ಸೈಡ್ಗೆ ಹೋಗಬೇಕು ಅಂತ ಪ್ಲ್ಯಾನಲ್ಲಿದೆ ಮಾರ್ಕೆಟು. ನೋಡೋಣ ಯಾವ ಥರ ಬರುತ್ತೆ ಅಂತ. ಓಕೆ, ಇಲ್ಲ ಸೈಡ್ ವೇ ಇತ್ತಂದರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಯಾಕಂದರೆ ಎಕ್ಸ್ಪೈರಿ ನಾಳೆ ಇದೆ. ಓಕೆ, ಪ್ರೀಮಿಯಂ ಡಿಕೆ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಟ್ರೆಂಡ್ ಲೈನ್ ಬ್ರೇಕ್ ಆಗಿತ್ತು. ಸೊ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ, ಅದಾದಮೇಲೆ ಮತ್ತೆ ರಿಟ್ರೇಸ್ ತಗೊಳುತ್ತೆ ಮಾರ್ಕೆಟು. ಸೊ ನಾವು ಬ್ರೇಕ್ಔಟ್ ಫೇಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ, ಬಟ್ ಇಲ್ಲಿ ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಗ್ತಾ ಇದೆ ಅಂದರೆ ಸೊ ನಮಗಿಲ್ಲಿ ಟ್ವೆಲ್ ಟ್ವೆಲ್ ಹಂಡ್ರೆಡ್ ಪ್ಲಸ್ ನಮಗೆ ಲಾಸನ್ನು ತೋರಿಸ್ತಾ ಇದೆ this particular ಟ್ರೇಡಲ್ಲಿ eleven hundred twelve hundred. Okay, stop loss hit ಆದರೆ ಪರವಾಗಿಲ್ಲ, ಸ್ಟಾಪ್ ಲಾಸ್ನ ಕೊಡೋಣ ಮಾರ್ಕೆಟ್ಗೆ. ಬ್ಯಾಂಕ್ ನಿಫ್ಟಿ ಈ ಲೆವೆಲ್ನ ಬ್ರೇಕ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾನು. ಇದರ ಕಪ್ ಆ್ಯಂಡ್ ಹ್ಯಾಂಡಲ್ ಥರ ಬಂದು ಈ ಈ ಲೆವೆಲ್ನ ಬ್ರೇಕ್ ಮಾಡುತ್ತೆ ಅಂತ, ಅಲ್ಲಿಂದನೇ ಬೈಯಿಂಗ್ ಬರ್ತಾ ಇದೆ ಅಂದರೆ ಮಾರ್ಕೆಟಲ್ಲಿ ಸ್ಟ್ರೆಂತ್ ಇದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಮಾರ್ಕೆಟ್ ಮೇಲಕ್ಕೆ ಹೋಗೋಕೆ ಸ್ಟಾರ್ಟ್ ಆಯಿತು ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಎಸ್ ಎಲ್ನ ಕೊಟ್ಟು ಮಾರ್ಕೆಟಿಂದ ಎಕ್ಸಿಟ್ ಆಗ್ತೀವಿ ಅಷ್ಟೇ. ಸೊ ನೋಡೋಣ, ಮತ್ತು ನೆಕ್ಸ್ಟ್ ಅಪಾರ್ಚುನಿಟಿ ನಾಳೆ ಯಾವುದಾದ್ರೂ ಅಪಾರ್ಚುನಿಟಿ ಬಂದರೆ ಟ್ರೇಡನ್ನು ಮಾಡೋಣ. ಓಕೆ, ಆಲ್ಮೋಸ್ಟ್ ನಮಗೆ ಸ್ಟಾಪ್ ಲಾಸ್ಗೆ ನಿಯರ್ ಇದ್ದೀವಿ. ಸೇಮ್ ಕ್ಯಾಂಡಲ್ ಮೇಲ್ಗಡೆ ಬಂತು ಆಲ್ಮೋಸ್ಟ್ ಇಲ್ಲಿ ಸ್ಪಾಟಲ್ಲಿ. ಓಕೆ, ಪ್ರೀಮಿಯಮಲ್ಲಿ ಕೂಡ ತರ್ಟೀನ್ ಹಂಡ್ರೆಡ್ ಪ್ಲಸ್ ನಿಮಗೆ ಲಾಸನ್ನು ತೋರಿಸ್ತಾ ಇದೆ this particular ಟ್ರೇಡಲ್ಲಿ twelve hundred fifty. Okay, S L hit ಆದರೆ ಎಕ್ಸೆಪ್ಟ್ ಮಾಡ್ಕೊಳ್ಳೋಣ ಎಸ್ ಎಲ್ನ, ನೋ ಪ್ರಾಬ್ಲಮ್. ಕ್ಯಾಲ್ಕುಲೇಟೆಡ್ ಆಗಿ ಎಸ್ ಎಲ್ನ ತೊಗೊಂಡಿದ್ದೀವಿ, ಜಸ್ಟ್ ಒಂದು ಲಾಟಿಂದ ಟ್ರೇಡನ್ನು ತೊಗೊಂಡಿದ್ದೀವಿ, ನೋ ಪ್ರಾಬ್ಲಮ್. ಯಾವುದೇ ಥರ ನಮಗೆ ಇಲ್ಲಿ ಓಕೆ, ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನನಗೆ ಲಾಸ್ ನಡೀತಾ ಇದೆ, one thousand two hundred plus loss ನಡೀತಾ ಇದೆ. Okay, eleven hundred ninety six ಈ ಥರ ಲಾಸಲ್ಲಿ ಬರ್ತಾ ಇದೆ. ಓಕೆ, ತುಂಬ ಚೆನ್ನಾಗಿ ಬೈಯಿಂಗ್ ಬಂತು. ಓಕೆ, ಆಲ್ಮೋಸ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ ಬೈಯಿಂಗ್ ಸೈಡು. ಇಲ್ಲಿ ಯಾರು ಬೈ ಮಾಡಿದರೆ ಅವರಿಗೆ ಪ್ರಾಫಿಟನ್ನು ಕೊಡ್ತಾ ಇದೆ ಮಾರ್ಕೆಟ್ ಈಸಿಯಾಗಿ. ಓಕೆ, ಆಲ್ಮೋಸ್ಟು ಚೆನ್ನಾಗಿ ರ್ಯಾಲಿ ಬರುತ್ತೆ ಇವತ್ತು. ಒನ್ ಸೈಡ್ ಮೊಮೆಂಟಮ್ ಬರೋ ಚಾನ್ಸಸ್ ಇದೆ ಬೈಯಿಂಗ್ ಸೈಡಲ್ಲಿ. ನೋಡೋಣ ಯಾವ ಥರ ಇಲ್ಲಿ. ಓಕೆ, ಆಲ್ಮೋಸ್ಟು ಎಸ್ ಎಲ್ಗೆ ನಿಯರ್ ಇದ್ದೀವಿ, ಜಸ್ಟು ಟೂ ಪಾಯಿಂಟ್ಸ್ ಬಾಕಿ ಇದೆ. ಒನ್ ಜೀರೋ ನೈನ್ಗೆ ಟ್ರೇಡ್ ಆಗ್ತಾಯಿದೆ ಅಂದರೆ ಒನ್ ಜೀರೋ ಸೆವೆನ್ಗೆ ನಮ್ಮ ಎಸ್ ಎಲ್ ಸ್ಟಾಪ್ ಲಾಸ್ ಇದೆ. ನೋಡೋಣ. ಓಕೆ, ಎಸ್ ಎಲ್ ಹಿಟ್ ಆಗುತ್ತೆ. ಎಸ್ ಎಲ್ ಹಿಟ್ ಆಯಿತು ಅಂದರೆ ಆಕ್ಸೆಪ್ಟ್ ಮಾಡ್ಕೊಂಡು ಲಾಸನ್ನು ಮಾರ್ಕೆಟ್ಗೆ ಕೊಟ್ಟು ಕ್ಲೋಸ್ ಮಾಡೋಣ. ಓಕೆ, ನೋ ಪ್ರಾಬ್ಲಮ್, ಈ ಥರ ಆಗ್ತಾ ಇರುತ್ತೆ. ಸೊ ನಾವು ಈಗ ತೊಗೊಂಡಿರೋ ಟ್ರೇಡೆಲ್ಲ ಪ್ರೋ ಟಾರ್ಗೆಟೇ ಹಿಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. So fine, my analysis wrong, we should have to accept our stop loss. ನಮ್ಮ ತಪ್ಪನ್ನು ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. Market is always right. Okay, bank ನಿಫ್ಟಿನಲ್ಲಿ ನೋಡಿ ತುಂಬ ಚೆನ್ನಾಗಿ ಬೈಯಿಂಗ್ ಬಂತು. ಸೊ ಸಡನ್ನಾಗಿ ಮೂಮೆಂಟ್ ಬರ್ತಾ ಇದೆ ಸಿಂಗಲ್ ಕ್ಯಾಂಡಲಲ್ಲಿ. ಸೊ ನಿಫ್ಟಿ ಕೂಡ ಸಿಂಗಲ್ ಕ್ಯಾಂಡಲಲ್ಲಿ ಬೈಯಿಂಗ್ ಬಂತು. ಫೋರ್ಟೀನ್ ಹಂಡ್ರೆಡ್ ಪ್ಲಸ್ ನಮಗೆ ಲಾಸ್ ನಡೀತಾ ಇದೆ. ಸಿಕ್ಸ್ಟೀನ್ ಹಂಡ್ರೆಡ್ ಬಂದರೆ ಲಾಸ್, ಸಿಕ್ಸ್ಟೀನ್ ಹಂಡ್ರೆಡ್ ಬಂದರೆ ಎಕ್ಸಿಟ್ ಆಗುತ್ತೆ. ಓಕೆ ಓಕೆ ಆಲ್ಮೋಸ್ಟ್ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಇಲ್ಲಿ, ನೋ ಪ್ರಾಬ್ಲಮ್, ಯಾವುದೇ ಥರ ಇಲ್ಲ. ಸೊ ಇಲ್ಲಿಂದ ಏನಾದರೂ ಬೈಯಿಂಗ್ ಸಡನ್ನಾಗಿ ಸೆಲ್ಲಿಂಗ್ ಮಾಡಬೇಕು. ಇಲ್ಲಿಂದ ಸಡನ್ನಾಗಿ ಸೆಲ್ಲಿಂಗ್ ಬಂದರೆ ನಮ್ಮ ಎಸ್ ಎಲ್ಲು ಬಚಾವ್ ಆಗುತ್ತೆ. ಇಲ್ಲ ಅಂತಂದರೆ ಎಸ್ ಎಲ್ ಹಿಟ್ ಆಗೇ ಆಗುತ್ತೆ. ಯಾಕಂದರೆ ಸ್ವಲ್ಪ ಇಲ್ಲೇ ಮಾರ್ಕೆಟ್ ಈ ಥರ ಕನ್ಸಾಲಿಡೇಷನ್ ಆದರೂ ನಮ್ಮ ಎಸ್ ಎಲ್ ಹಿಟ್ ಆಗುತ್ತೆ. No problem. S ಎಲ್ನ ನಾವು ಯಾವುದೇ ಥರ ರೆಡ್ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ, ಮಾಡಿಫೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ಕ್ಯಾಲ್ಕುಲೇಟ್ ಆಗಿ ಸ್ಟಾಪ್ ಲಾಸನ್ನು ಟ್ವೆಂಟಿ ಒನ್ ಪಾಯಿಂಟ್ಸ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಟ್ವೆಂಟಿ ಪಾಯಿಂಟು ಸಿಸ್ಟಮಲ್ಲಿ ಇರುತ್ತೆ, ಆಟೋಮೆಟಿಕ್ಕಾಗಿ ಸ್ಕ್ವೇರ್ ಆಫ್ ಆಗುತ್ತೆ. ನೋಡಿ ಮತ್ತೆ ಸೆಲ್ಲಿಂಗ್ ಬರ್ತಾಯಿದೆ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ ಮಾರ್ಕೆಟಲ್ಲಿ, what happens next ಅಂತ ಪ್ರಿಡಿಕ್ಟ್ ಅಂತೂ ಮಾಡೋಕ್ಕಾಗಲ್ಲ. ಮಾರ್ಕೆಟನ್ನು ಯಾವ ಥರ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. According to setup, according to rules ನಾವು ತೊಗೋಬೇಕಷ್ಟೇ. ಇಲ್ಲಿ ಫೈವ್ ಎಮ್ ಎ ಕ್ರಾಸ್ ಆಗಿತ್ತು. ಸೊ ಇಲ್ಲಿ ಬಂದಿತ್ತು ಮಾರ್ಕೆಟು. ಈ ಕನ್ಸಲ್ಟೇಷನ್ ಡಿಸಿಷನ್ ಪ್ಲ್ಯಾನ್ ಮಾಡ್ತಾಯಿತ್ತು, ಬೈಯಿಂಗ್ ಹೋಗ್ಲಾ ಸೆಲ್ಲಿಂಗ್ ಹೋಗ್ಲಾ ಅಂತ. ಸೊ ನಾವು ಸೆಲ್ಲಿಂಗ್ ಸೈಡ್ಗೆ ಟ್ರೇಡನ್ನು ತೊಗೊಂಡಿದ್ವಿ. ಮಾರ್ಕೆಟು ಬೈಯಿಂಗ್ ಹೋಗ್ತಾ ಇದ್ದಾನೆ ಅಂತ ಬೈಯಿಂಗ್ ಸೈಡಿಗೆ ಹೋಗ್ತಾ ಇದೆ. ಸೊ ಇಲ್ಲಿಂದ ಮತ್ತೆ ಸಡನ್ನಾಗಿ ಫಾಲ್ ಆದರೆ ಮತ್ತೆ ನಮ್ಮ ಸೈಡಿಗೆ ಬರೋ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಅದು ಏನು ಮಾಡುತ್ತೆ ಅಂತಂದರೆ ಪ್ರೈಸ್ ಯಾವ ಕಡೆ ಫ್ಲೋ ಆಗುತ್ತೆ ಆ ಕಡೆ ಮೊಮೆಂಟಮ್ ಕೊಡ್ತಾನೆ ಇರುತ್ತೆ. Supply and demand, market moment ಕೊಡೋದಕ್ಕೆ ಸಪ್ಲೈ ಮತ್ತು ಡಿಮ್ಯಾಂಡ್ ಬೇಕಾಗುತ್ತೆ. ಇಲ್ಲಿ ಡಿಮ್ಯಾಂಡ್ ಇತ್ತು, ಸೊ ಇಲ್ಲಿ ಸಪ್ಲೈ ಇತ್ತು. ಸಪ್ಲೈ ಇದ್ದ ತಕ್ಷಣ ಫಾಲ್ ಆಯಿತು, ಡಿಮ್ಯಾಂಡ್ ಬಂದ ತಕ್ಷಣ ಬೇಡಿಕೆ ಹೆಚ್ಚಾದ ತಕ್ಷಣ ಮಾರ್ಕೆಟು ಮೇಲ್ಗಡೆ ಹೋಯಿತು. ಸೊ ಇದು ವರ್ಕ್ ಮಾಡೋದೇ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಮೇಲೆ ವರ್ಕ್ ಮಾಡುತ್ತೆ. ನೋಡೋಣ ಇವಾಗ twelve hundred, eleven hundred, twelve hundred ಲಾಸನ್ನು ತೋರಿಸ್ತಾ ಇದೆ ಪೊಸಿಷನು. ಓಕೆ, ಆಲ್ಮೋಸ್ಟ್ ಈ ಥರ ರಿಟ್ರೇಸಿಗೆ ಬಂದಿದೆ. ಸೊ ಪ್ರೀಮಿಯಮ್ ಅಲ್ಲೇ ಇದೆ ಅಂದಮೇಲೆ ನಮ್ಮ ಸ್ಟಾಪ್ ಲಾಸು ಹಿಟ್ ಆಗುತ್ತೆ. ನೋ ಪ್ರಾಬ್ಲಮ್. ಓಕೆ, ಎಕ್ಸೆಪ್ಟ್ ಮಾಡ್ಕೊಳ್ಳೋಣ ಸ್ಟಾಪ್ ಲಾಸನ್ನು. ನಾವು ರಾಂಗ್ ಆಗಿದ್ದೀವಿ, ನಮ್ಮ ಅನಾಲಿಸಿಸ್ ರಾಂಗ್ ಆಗಿರುತ್ತೆ. Market is always right.
ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮದು ಸ್ಟಾಪ್ ಲಾಸು ಹಿಟ್ ಮಾಡಿದೆ ನೋಡ್ಬೋದು this particular candle. Okay, market down side ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಪ್ ಸೈಡಿಗೆ ಹೋಗ್ತಾ ಇದೆ. ಅಪ್ ಸೈಡ್ಗೆ ರ್ಯಾಲಿ ಬಂದರೂ ಬರ್ಬೋದು, I don't interested. ನಾನು ಇಲ್ಲಿಗೆ ಟ್ರೇಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡೋಣ, ಸಿಕ್ಸ್ಟೀನ್ ಹಂಡ್ರೆಡ್ ಟ್ವೆಲ್ವ್ ರುಪೀಸ್ ನಮಗೆ ಲಾಸ್ ಆಗಿದೆ ಇವತ್ತು. ಓಕೆ, ಬ್ಯಾಂಕ್ ನಿಫ್ಟಿ ಕೂಡ ಚೆನ್ನಾಗಿ ಬೈಯಿಂಗ್ ಬರ್ತಾ ಇದೆ. ನಾನು ಈ ಈ ಲೈನನ್ನು ಬ್ಯಾಂಕ್ ನಿಫ್ಟಿ ಕ್ರಾಸ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಬಟ್ ಬೈಯಿಂಗಲ್ಲಿದೆ. ಓಕೆ, ನೋಡ್ಬೋದು ಆಲ್ಮೋಸ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ ಮೇಲ್ಗಡೆ ಟ್ರೇಡು. ಸೊ ಇಲ್ಲಿಂದ ಕಂಟಿನ್ಯೂಸ್ ಆಗಿ ಈ ಟಾಪನ್ನು ಬ್ರೇಕ್ ಮಾಡ್ಕೊಂಡು ಮಾರ್ಕೆಟ್ ಮೇಲ್ಗಡೆ ಹೋಗೋ ಚಾನ್ಸಸ್ ಎಲ್ಲ ಇದೆ ಇವತ್ತು. ಮೊಮೆಂಟಮ್ ಒನ್ ಸೈಡ್ ಮೊಮೆಂಟಮ್ ಕೊಡೋ ಚಾನ್ಸಸ್ ಇದೆ. ಓಕೆ ಗೆಳೆಯರೆ, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.